Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ P D F notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ದೇಶದಲ್ಲಿ ಕಪಾಲ ಪದ್ಧತಿಯನ್ನು ರದ್ದುಗೊಳಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ದಕ್ಷಿಣ ಆಫ್ರಿಕಾ, ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಸೌದಿ ಅರೇಬಿಯಾ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೌದಿ ಅರೇಬಿಯಾದಲ್ಲಿ ಇತ್ತೀಚೆಗೆ ಈ ಒಂದು ಕಪಾಲ ಪದ್ಧತಿಯನ್ನು ರದ್ದುಗೊಳಿಸ್ತಾರೆ. ಸುಮಾರು ಐವತ್ತು ವರ್ಷಗಳಷ್ಟು ಹಳೆಯದಾದಂತಹ ಪದ್ಧತಿ ಈ ಕಪಾಲ ಪದ್ಧತಿ ಅಥವಾ ಕಪಾಲ ವ್ಯವಸ್ಥೆ ಅಂತ ಕರಿತೀವಿ. ಇದನ್ನ ಇವಾಗ ಸೌದಿ ಅರೇಬಿಯಾದಲ್ಲಿ ರದ್ದು ಮಾಡ್ತಾರೆ. ರದ್ದು ಮಾಡಿರೋದ್ರಿಂದ ಲಕ್ಷಾಂತರ ವಲಸಿಗರೇನಿದ್ದಾರೆ, ಭಾರತ ಇರ್ಬೋದು ಅಥವಾ ಬೇರೆ ಬೇರೆ ದೇಶಗಳಿಂದ ಸೌದಿ ಅರೇಬಿಯಾಗೆ ಕೆಲಸಕ್ಕೆ ಹೋದಂತಹ ವಲಸಿಗರೇನಿದ್ದಾರೆ, ಅವರಿಗೆ ಇದರಿಂದ ಪ್ರಯೋಜನ ಆಗುತ್ತೆ. ಈ ಕಪಾಲ ಪದ್ಧತಿ ಏನಿದೆ ಯಾವುದಕ್ಕೆ ಸಂಬಂಧಪಡುತ್ತೆ ಅಂತಂದ್ರೆ ವಿದೇಶಿ ಕಾರ್ಮಿಕರ ಜೀವನ ಮತ್ತು ಹಕ್ಕುಗಳನ್ನು ನಿಯಂತ್ರಣ ಮಾಡುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕಪಾಲ ವ್ಯವಸ್ಥೆ ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ಕೇಳಿದ್ರೆ ವಿದೇಶಿ ಕಾರ್ಮಿಕರ ಜೀವನ ಮತ್ತು ಅವರ ಹಕ್ಕುಗಳನ್ನು ನಿಯಂತ್ರಣ ಮಾಡುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಈ ಕಪಾಲ ವ್ಯವಸ್ಥೆ ಅಡಿಯಲ್ಲಿ ಯಾರು ಉದ್ಯೋಗವನ್ನು ಕೊಡ್ತಾರೆ ಅವರು ಉದ್ಯೋಗಿಗಳ ಮೇಲೆ ಸಂಪೂರ್ಣವಾಗಿ ಒಂದು ಹಿಡಿತವನ್ನು ಹೊಂದಿರ್ತಾರೆ. ಅಂದರೆ ಅವರನ್ನು ಬದಲಾವಣೆ ಮಾಡುವಂಥದ್ದು, ಅವರು ದೇಶವನ್ನು ಬಿಟ್ಟು ಹೋಗದೆ ಇರೋ ಥರ ನೋಡ್ಕೊಳ್ಳೋದು ಮತ್ತು ಕಾನೂನು ನೆರವನ್ನು ಪಡೆಯುವ ಕುರಿತು ಕೂಡ ನಿರ್ಧಾರ ಮಾಡ್ತಾರೆ ಯಾರು ಉದ್ಯೋಗ ಕೊಟ್ಟಂಥವರು. ಹಾಗಾಗಿ ಉದ್ಯೋಗಿಗಳ ಮೇಲೆ ಸಂಪೂರ್ಣವಾದಂತಹ ಹಿಡಿತ ಇರುತ್ತೆ. ಸೊ ಇದೊಂದು ಆಧುನಿಕ ಜೀತ ಪದ್ಧತಿ ಅಂತ ಕೂಡ ಕರೀತಾರೆ. ಸೊ ಅಷ್ಟರ ಮಟ್ಟಿಗೆ ಹಿಡಿತ ಇರುತ್ತೆ ಈ ಕಪಾಲ ಪದ್ಧತಿಯ ಅಡಿಯಲ್ಲಿ. ಹಾಗಾಗಿ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕಪಾಲ ಪದ್ಧತಿ. ಜಾಗತಿಕ ನಕ್ಷೆನ ನಾವು ನೋಡಿದಾಗ ಸೌದಿ ಅರೇಬಿಯಾ ಈ ಭಾಗದಲ್ಲಿ ಸೌದಿ ಅರೇಬಿಯಾ ಬರುತ್ತೆ. ಸೌದಿ ಅರೇಬಿಯಾದ ರಾಜಧಾನಿ ಯಾವುದು? ರಿಯಾದ್ ಆಗುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಸೌದಿ ಅರೇಬಿಯಾದ ಸುತ್ತ ಇರುವಂತಹ ದೇಶಗಳನ್ನು ನಾವು ಗಮನಿಸಬೇಕಾಗತ್ತೆ. ಈ ಕಡೆ ಕೆಳಗಡೆ ಯೆಮೆನ್ ಬರುತ್ತೆ, ಒಮಾನ್ ಬರುತ್ತೆ, ಯು ಎ ಇ ಬರುತ್ತೆ, ಖತಾರ್ ಬರುತ್ತೆ, ಬಹರೇನ್ ಬರುತ್ತೆ, ಕುವೈತ್ ಬರುತ್ತೆ, ಈ ಕಡೆ ಇರಾಕ್ ಬರುತ್ತೆ, ಜೋರ್ಡಾನ್, ಇಸ್ರೇಲ್ ಇವೆಲ್ಲವೂ ಕೂಡ ಸರೌಂಡಿಂಗ್ ನೇಷನ್ಸ್ ಆಗುತ್ತೆ. ಸೌದಿ ಅರೇಬಿಯಾ ಕೆಂಪು ಸಮುದ್ರದ ಜೊತೆ ಗಡಿಯನ್ನ ಕೂಡ ಹಂಚಿಕೊಳ್ಳುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕೆಂಪು ಸಮುದ್ರ, ರೆಡ್ ಸಿ ಮೇಲೂ ಕೂಡ ಪ್ರೀವಿಯಸ್ kpsc ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. ರೆಡ್ ಸಿ ಸರೌಂಡಿಂಗ್ ನೇಷನ್ಸ್ಗಳನ್ನು ಕೂಡ ಗಮನಿಸಬೇಕಾಗತ್ತೆ. ಸೌದಿ ಅರೇಬಿಯಾ, ಇಸ್ರೇಲ್, ಈಜಿಪ್ಟ್, ಹಾಗೆ ಏಟ್ರಿಯಾ, ಸುಡಾನ್ ಇವೆಲ್ಲವೂ ಕೂಡ ಸರೌಂಡಿಂಗ್ ನೇಷನ್ಸ್ ಆಗುತ್ತೆ.
ಎಕ್ಸಾಮ್ ದೃಷ್ಟಿಯಿಂದ ಸೌದಿ ಅರೇಬಿಯಾದು ಜಿಯೋಗ್ರಫಿಕಲ್ ಲೊಕೇಶನ್ ಇಂಪಾರ್ಟೆಂಟ್ ಆಗುತ್ತೆ. ಡಿಸ್ಕಷನ್ ಮಾಡಿದ್ವಿ ನಾವು ಕಪಾಲ ಪದ್ಧತಿಯ ಬಗ್ಗೆ. ಸುಮಾರು ಐವತ್ತು ವರ್ಷಗಳಷ್ಟು ಹಳೆಯದಾದಂತಹ ಒಂದು ಪದ್ಧತಿ ಆಗುತ್ತೆ. ವಿದೇಶಿ ಕಾರ್ಮಿಕರ ಜೀವನ ಮತ್ತು ಹಕ್ಕುಗಳನ್ನು ನಿಯಂತ್ರಣ ಮಾಡುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಅಂದರೆ ಉದ್ಯೋಗದಾತರೇನಿರ್ತಾರೆ, ಉದ್ಯೋಗಿಗಳ ಮೇಲೆ ಸಂಪೂರ್ಣವಾದಂತಹ ಹಿಡಿತವನ್ನು ಹೊಂದಿರ್ತಾರೆ. ಇದನ್ನ ಆಧುನಿಕ ಜೀತ ಪದ್ಧತಿ ಅಂತ ಕೂಡ ಕರೀತಾ ಇದ್ದಾರೆ. ಇನ್ನು ಸೌದಿ ಅರೇಬಿಯಾ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಎರಡ್ ಸಾವಿರದ ಮೂವತ್ತ್ನಾಲ್ಕರ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ರೆ ಸೌದಿ ಅರೇಬಿಯಾದಲ್ಲಿ ನಡೆಯುತ್ತೆ. ಇನ್ನು ಭಾರತಕ್ಕೆ ಕಚ್ಚಾ ತೈಲವನ್ನ ಪೂರೈಕೆ ಮಾಡುವಂತಹ ಒಂದು ರಾಷ್ಟ್ರಗಳ ಪಟ್ಟಿಯಲ್ಲಿ ಸೌದಿ ಅರೇಬಿಯಾ ಮೂರನೇ ಸ್ಥಾನದಲ್ಲಿ ಬರುತ್ತೆ. ಇನ್ನು ಭಾರತದ ಜೊತೆಗೆ ವಾಣಿಜ್ಯ ಪಾಲುದಾರ ದೇಶಗಳ ಪಟ್ಟಿಯಲ್ಲಿ ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಸೊ ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ಪಾಲುದಾರ ರಾಷ್ಟ್ರಗಳಲ್ಲಿ ಅಮೆರಿಕ ಮೊದಲ ಸ್ಥಾನ, ಸೌದಿ ಅರೇಬಿಯಾ ನಾಲ್ಕನೇ ಸ್ಥಾನದಲ್ಲಿ ಬರುತ್ತೆ. ಈ ರಿವಿಷನ್ ಪಾಯಿಂಟ್ಸ್ಗಳ ಬಗ್ಗೆ ನಾವು ಪ್ರೀವಿಯಸ್ ಕ್ಲಾಸಸ್ಗಳಲ್ಲಿ, ಡೇ ಟು ಡೇ ಕ್ಲಾಸಸ್ಗಳಲ್ಲಿ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ನೀವಿನ್ನೂ ಹಳೆಯ ಕ್ಲಾಸಸ್ಗಳನ್ನು ನೋಡಿರಲಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಪ್ಲೇಲಿಸ್ಟ್ನ ಲಿಂಕನ್ನು ಕೊಟ್ಟಿರ್ತಾರೆ. ಆ ಲಿಂಕ್ ಮೂಲಕ ಎಲ್ಲ ಕ್ಲಾಸಸ್ಗಳನ್ನು ಉಚಿತವಾಗಿ ತಾವು ನೋಡ್ಕೋಬಹುದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಷದ ಇಂಜೆಕ್ಷನ್ ಮೂಲಕ ಈ ಕೆಳಗಿನ ಯಾವ ದೇಶದಲ್ಲಿ ಮರಣದಂಡನೆ ವಿಧಿಸಲಾಗುತ್ತದೆ? ಆಯ್ಕೆಗಳು ಚೀನಾ, ಅಮೆರಿಕ, ವಿಯೆಟ್ನಾಂ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಮೇಲಿನ ಎಲ್ಲ ದೇಶಗಳಲ್ಲಿ ಚೀನಾ ಇರಬಹುದು, ಅಮೆರಿಕ, ವಿಯೆಟ್ನಾಂ, ಇಲ್ಲಿ ಏನ್ ಮಾಡ್ತಾರೆ, ವಿಷದ ಇಂಜೆಕ್ಷನ್ ಕೊಡುವುದರ ಮೂಲಕ ಮರಣದಂಡನೆಯನ್ನು ವಿಧಿಸ್ತಾರೆ. ಭಾರತದಲ್ಲಿ ಮರಣದಂಡನೆ ಯಾವ ರೀತಿ ಇದೆ? ನೇಣನ್ನ ಹಾಕ್ತಾರೆ. ಸೊ ನೇಣನ್ನ ಹಾಕಿ ಅವಾಗ ಮರಣದಂಡನೆ ಕೊಡ್ತಾರೆ. ಬಟ್ ಇದು ಇದರ ಜೊತೆಗೆ ಇದರ ಸುತ್ತಮುತ್ತ ಇವಾಗ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಇದೊಂದು ಮಾನವೀಯ ವಿಧಾನ ಹೌದಾ ಅಲ್ವಾ ಅಂತ ಹೇಳಿ ಚರ್ಚೆ ಆಗ್ತಾ ಇದೆ. ರೀಸೆಂಟ್ ಡಾಟಾಗಳನ್ನು ನಾವು ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದಲ್ಲಿ ನೂರ ಇಪ್ಪತ್ತು ಮರಣದಂಡನೆ ಕೇಸಸ್ಗಳಿದೆ. ಅಂದ್ರೆ ಅಷ್ಟು ಜನರಿಗೆ ಮರಣದಂಡನೆ ವಿಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಾಟಾವನ್ನು ನೋಡಿದಾಗ ನೂರ ಮೂವತ್ತೊಂಬತ್ತು ಮರಣದಂಡನೆ ಕೇಸ್ಗಳು ಭಾರತದಲ್ಲಿದೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರ ಡೇಟಾ ನೋಡಿದಾಗ ಐದುನೂರ ಅರವತ್ನಾಲ್ಕು ಜನರಿಗೆ ಮರಣದಂಡನೆ ವಿಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯಕ್ಕೆ ಇಡೀ ಜಗತ್ತಿನಲ್ಲಿ ಇಪ್ಪತ್ತೆಂಟು ಸಾವಿರ ಜನಕ್ಕೆ ಮರಣದಂಡನೆ ವಿಧಿಸಿದ್ದಾರೆ. ಸೊ ಅಷ್ಟು ಒಂದು ಸಂಖ್ಯೆಯಲ್ಲಿ ಮರಣದಂಡನೆ ಕಂಡು ಬರ್ತಾ ಇದೆ. ಆದರೆ ಇವತ್ತು ಜಗತ್ತಿನ ಶೇಕಡ ಎಪ್ಪತ್ತರಷ್ಟು ದೇಶಗಳಲ್ಲಿ ಮರಣದಂಡನೆಯನ್ನು ರದ್ದು ಮಾಡಿದ್ದಾರೆ. ಆದರೆ ಇಂದಿಗೂ ಕೂಡ America, China, Bharat, Afghanistan, Bangladesh, Thailand ಬೇರೆ ಬೇರೆ ದೇಶಗಳಲ್ಲಿ ಮರಣದಂಡನೆ ಇದೆ. ಹಾಗಾದ್ರೆ ಮರಣದಂಡನೆ ಒಂದು ಸಾಂವಿಧಾನಿಕ ವಿಧಾನವನ್ನು ನಾವು ಗಮನಿಸಿದ್ರೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಡುತ್ತೆ. ದೀನಾ ಮತ್ತು ಭಾರತ ಸರ್ಕಾರದ ನಡುವಿನ ಒಂದು ಪ್ರಕರಣದಲ್ಲಿ ಒಂದು ಜಡ್ಜ್ಮೆಂಟ್ ಕೊಡುತ್ತೆ.
ಅಂದ್ರೆ ಸಾವಿನ ವಿಧಾನ ಏನಿದೆ ಅದು ಬಹಳ ಸರಳವಾಗಿರಬೇಕು ಮತ್ತು ಬೇಗ ಸಾವು ತರುವಂತಿರಬೇಕು. ಅಪರಾಧಿಯನ್ನ ಬೇಗ ಪ್ರಜ್ಞಾಶೂನ್ಯವಾಗಿ ಸಾವಿಗೀಡಾಗಬೇಕು, ಯಾವುದೇ ರೀತಿ ಘನತೆಯಿಂದ ಕೂಡಿರಬೇಕು. ಘನತೆಯಿಂದ ಅಂದ್ರೆ ಅದನ್ನ ತೊಂದರೆ ಆಗದೆ ಇರೋ ತರ ಸಾವು ಕೂಡ ಘನತೆಯಿಂದ ಕೂಡಿರಬೇಕು, ಅಂಗ ವಿರೂಪ ಆಗಬಾರ್ದು. ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ಸ್ಗಳನ್ನ, ಜಡ್ಜ್ಮೆಂಟ್ ಅನ್ನ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ಮರಣದಂಡನೆಗೆ ಸಂಬಂಧಪಟ್ಟಂತೆ. ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿಯಾಗಿ ಮರಣದಂಡನೆಯನ್ನ ಕೊಡ್ತಾರೆ, ಶಿರಚ್ಛೇದವನ್ನ ಎಲ್ಲಿ ಮಾಡ್ತಾರೆ? ಸೌದಿ ಅರೇಬಿಯಾದಲ್ಲಿ ಶಿರಚ್ಛೇದ ಮಾಡುವುದರ ಮೂಲಕ ಮರಣದಂಡನೆಯನ್ನ ವಿಧಿಸ್ತಾರೆ. ಇನ್ನು ಈಜಿಪ್ಟ್ ಇರಬಹುದು, ಇರಾನ್, ಕುವೈತ್, ಸಿಂಗಪೂರ್, ಸಿರಿಯಾದಲ್ಲಿ ಏನ್ ಮಾಡ್ತಾರೆ? ನೇಣು ಹಾಕ್ತಾರೆ. ಇವನ್ ಭಾರತದಲ್ಲೂ ಕೂಡ ನೇಣು ಹಾಕ್ತಾರೆ. ಚೀನಾ, ಅಮೆರಿಕ, ವಿಯೆಟ್ನಾಂನಲ್ಲಿ ವಿಷದ ಇಂಜೆಕ್ಷನ್ ಕೊಡ್ತಾರೆ. ಇನ್ನು ಅಫ್ಘಾನಿಸ್ತಾನ್, ಚೀನಾ, ಉತ್ತರ ಕೊರಿಯಾ, ಒಮಾನ್, ಸೊಮಾಲಿಯಾ, ಯೆಮೆನ್ನಲ್ಲಿ ಗುಂಡು ಹಾರಿಸ್ತಾರೆ. ಗುಂಡು ಹಾರಿಸುವ ವಿಧಾನದ ಮೂಲಕ ಮರಣದಂಡನೆ ಕೊಡ್ತಾರೆ. ಇನ್ನು ಅಮೆರಿಕಾದಲ್ಲಿ ನೈಟ್ರೋಜನ್ ಮೂಲಕ ಅಂದ್ರೆ ಸಾರಜನಕದಿಂದ ಉಸಿರುಗಟ್ಟಿಸಿ ಮರಣದಂಡನೆ ಕೊಡ್ತಾರೆ, ಇಲ್ಲಿ ಅಮೆರಿಕಾದಲ್ಲಿ ಕೂಡ. ಸೊ ಇವೆಲ್ಲವೂ ಕೂಡ ಬೇರೆ ಬೇರೆ ವಿಧಾನಗಳಾಗತ್ತೆ ಮರಣದಂಡನೆಗೆ ಸಂಬಂಧಪಟ್ಟಂತೆ. ಸೊ ಎಲ್ಲವೂ ಕೂಡ ಎಕ್ಸಾಮ್ ದೃಷ್ಟಿಯಿಂದ, ಇವನ್ ಪಿ ಎಸ್ ಐ ಒಂದು ಎಸ್ ಎ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಎಲ್ಲ ಡೇಟಾಗಳು. ಡಿಸ್ಕಷನ್ ಮಾಡಿದ್ವಿ ಆಲ್ರೆಡಿ ಸುಪ್ರೀಂ ಕೋರ್ಟ್ ಪ್ರಕಾರ ಮರಣದಂಡನೆ ಹೇಗಿರಬೇಕು ಅಂತ. ಸಾವಿನ ವಿಧಾನ ಏನಿದೆ ಬಹಳ ಸರಳವಾಗಿರಬೇಕು, ಅಪರಾಧಿಯನ್ನ ಪ್ರಜ್ಞಾಶೂನ್ಯನಾಗಿ ಸಾವಿಗೀಡಾಗಬೇಕು, ಘನತೆಯಿಂದ ಕೂಡಿರಬೇಕು, ಅಂಗ ವಿರೂಪಗೊಳ್ಳದಂತೆ ಇರಬಾರ್ದು. ಇವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ. ನಮ್ಮ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ ಜೀವಿಸುವ ಹಕ್ಕು ಮತ್ತು ಘನತೆಯ ಹಕ್ಕನ್ನ ಒಳಗೊಂಡಿದೆ. ಅದೇ ರೀತಿ ಘನತೆಯಿಂದ ಸಾಯುವ ಹಕ್ಕನ್ನು ಕೂಡ ನಮ್ಮ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಹೇಳುತ್ತೆ. ಆಲ್ರೆಡಿ ಡಿಸ್ಕಷನ್ ಮಾಡಿದ್ವಿ ನಾವು ಬೇರೆ ಬೇರೆ ದೇಶಗಳಲ್ಲಿ ಯಾವ ರೀತಿ ಮರಣದಂಡನೆ ಇದೆ. ಸಾಧ್ಯ ಆದ್ರೆ ನೋಟ್ ಡೌನ್ ಮಾಡ್ಕೊಳ್ಳಿ. ಸೌದಿ ಅರೇಬಿಯಾ ಶಿರಚ್ಛೇದ, Egypt, Iran, Iraq, Kuwait, Singapore, ಸಿರಿಯಾದಲ್ಲಿ ನೇಣು ಹಾಕ್ತಾರೆ. ಚೀನಾ, ಅಮೆರಿಕ, ವಿಯೆಟ್ನಾಂನಲ್ಲಿ ವಿಷದ ಇಂಜೆಕ್ಷನ್ ಕೊಡ್ತಾರೆ. ಗುಂಡನ್ನು ಹಾರಿಸ್ತಾರೆ ಅಲ್ಲಿ ಅಫ್ಘಾನಿಸ್ತಾನ್, ಚೀನಾ, ಉತ್ತರ ಕೊರಿಯಾ, ಒಮಾನ್, ಸೊಮಾಲಿಯಾ, ಯೆಮೆನ್ನಲ್ಲಿ. ಹಾಗೆ ಅಮೆರಿಕಾದಲ್ಲಿ ಉಸಿರುಗಟ್ಟಿಸಿ ಸಾವನ್ನ ಮಾಡ್ತಾರೆ. ಸೊ ಎಲ್ಲವೂ ಕೂಡ ಬೇರೆ ಬೇರೆ ವಿಧಾನಗಳಾಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭೈರವ ಕಮಾಂಡೋ ಅನ್ನ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ನಿಯೋಜನೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗಿದೆ? ಸರಿಯಾದ ಉತ್ತರ ಲೇಹ್, ಶ್ರೀನಗರ, ನಾಗ್ರೋಟಾ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಕೇಂದ್ರ ಸರ್ಕಾರ ಒಂದು ಹೊಸ ಕಮಾಂಡೋ ಪಡೆಯನ್ನ ಆರಂಭ ಮಾಡ್ತಾ ಇದೆ. ಸೊ ಅದರ ಹೆಸರು ಭೈರವ ಕಮಾಂಡೋ ಅಂತ ಕರಿತೀವಿ. ಒಂದು ಭೈರವ ಕಮಾಂಡೋ, ಇನ್ನೊಂದು ರುದ್ರ ಬ್ರಿಗೇಡ್. ಸೊ ಎರಡನ್ನ ಕೂಡ ಕೇಂದ್ರ ಸರ್ಕಾರ ರಚನೆ ಮಾಡ್ತಾ ಇದೆ. ಈ ಭೈರವ ಕಮಾಂಡೋ ಏನಿದೆ, ಪ್ರಸ್ತುತ ಇರುವಂತಹ ಘಾತಕ್ ಕಮಾಂಡೋ ಮತ್ತು ಸೇನೆಯ ಸ್ಪೆಷಲ್ ಪ್ಯಾರಾ ಕಮಾಂಡೋಗಳ ನಡುವಿನ ಒಂದು ಅಂತರವನ್ನು ತುಂಬೋಕೆ ಇದನ್ನು ವಿನ್ಯಾಸ ಮಾಡ್ತಾರೆ. ಘಾತಕ್ ಕಮಾಂಡೋ ಮತ್ತು ಪ್ಯಾರಾ ಕಮಾಂಡೋಗಳ ನಡುವೆ ಇರುವಂತಹ ಒಂದು ಗ್ಯಾಪ್ ಅನ್ನ ಫಿಲ್ ಮಾಡೋಕೆ ಭೈರವ ಕಮಾಂಡೋನ ರಚನೆ ಮಾಡ್ತಾರೆ. ಪ್ರಸ್ತುತ ಐದು ಭೈರವ ಕಮಾಂಡೋ ಪಡೆಗಳನ್ನ ಕೇಂದ್ರ ಸರ್ಕಾರ ರಚನೆ ಮಾಡ್ತಾ ಇದೆ.
ಬಳಿಕ ಹಂತ ಹಂತವಾಗಿ ಆ ಒಂದು ಸಂಖ್ಯೆಯನ್ನ ಇನ್ಕ್ರೀಸ್ ಮಾಡೋಕ್ಕೂ ಕೂಡ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಈ ಭೈರವ ಕಮಾಂಡೋಗಳನ್ನ ಲೇಹ, ಶ್ರೀನಗರ, ನಾಗ್ರೋಟ, ಪಶ್ಚಿಮ ಭಾರತ ಮತ್ತು ಈಶಾನ್ಯ ಭಾರತದಲ್ಲಿ ನಿಯೋಜನೆ ಮಾಡ್ತಾ ಇದೆ. ಮುಖ್ಯವಾಗಿ ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆಯನ್ನ ಮಾಡೋಕೆ ಮತ್ತು ಇಲ್ಲಿನ ಕಮಾಂಡೋಗಳು ಎಲ್ಲಾ ಒಂದು ವ್ಯತಿರಿಕ್ತವಾದಂತಹ ಪರಿಸ್ಥಿತಿಯಲ್ಲಿ ಕೆಲಸವನ್ನ ಮಾಡೋಕೆ, ಎಲ್ಲ ಟೆಕ್ನಾಲಜಿಯನ್ನು ಬಳಸೋಕೆ ಸಮರ್ಥರಾಗಿರುವಂತಹ ಕಮಾಂಡೋಗಳನ್ನ ಇಲ್ಲಿ ಅಪಾಯಿಂಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ರುದ್ರ ಬ್ರಿಗೇಡ್, ಅದ್ರ ಬಗ್ಗೆ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ರುದ್ರ ಬ್ರಿಗೇಡ್ ಭಾರತೀಯ ಸೇನೆಯ ಒಂದು ಸಂಯೋಜಿತ ಘಟಕ ಆಗುತ್ತೆ. ಪದಾತಿ ದಳ ಇರಬಹುದು, ಟ್ಯಾಂಕ್, ಆರ್ಮ್ಡ್ ವೆಹಿಕಲ್, ದೀರ್ಘ ಶ್ರೇಣಿಯ ಫಿರಂಗಿ ದಳ, ಡ್ರೋನ್ ತರಬೇತಿ ಪಡೆದ ಯೋಧರು ಇದರಲ್ಲಿ ಇರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಗಗನ್ಯಾನ್ ಬಾಹ್ಯಾಕಾಶ ಯೋಜನೆಯನ್ನ ಯಾವ ವರ್ಷ ಆರಂಭ ಮಾಡುವ ಗುರಿ ಹೊಂದಲಾಗಿದೆ? ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತಾರು, ಎರಡ್ ಸಾವಿರದ ಇಪ್ಪತ್ತೇಳು, ಎರಡ್ ಸಾವಿರದ ಇಪ್ಪತ್ತೆಂಟು, ಎರಡ್ ಸಾವಿರದ ಇಪ್ಪತ್ತೊಂಬತ್ತು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೇಳರ ಆರಂಭದಲ್ಲಿ ಗಗನ್ಯಾನ್ ಯೋಜನೆಗೆ ಚಾಲನೆ ನೀಡುವಂತಹ ಒಂದು ಗುರಿಯನ್ನ ಸೊ ಇಸ್ರೋ ಹೊಂದಿರುತ್ತೆ. ಇಸ್ರೋನ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ? ವಿ ನಾರಾಯಣ್ ಪ್ರಸ್ತುತ ಅಧ್ಯಕ್ಷರಿದ್ದಾರೆ. ಈ ಯೋಜನೆ ಗಗನ್ಯಾನ್ ಯೋಜನೆ ಏನನ್ನ ಒಳಗೊಂಡಿದೆ ಅಂದ್ರೆ ಮಾನವ ಸಹಿತ ಉಪಗ್ರಹ ಯಾನದ ಒಂದು ಯೋಜನೆ ಆಗುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಗಗನ್ಯಾನ್ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಮಾನವ ಸಹಿತ ಉಪಗ್ರಹ ಯಾನದ ಒಂದು ಯೋಜನೆ. ಮಾನವರನ್ನ ಕಳಿಸೋಕ್ಕಿಂತ ಮುಂಚೆ ಒಂದು ರೋಬೋಟ್ ಅನ್ನ ಇಲ್ಲಿ ಕಳಿಸಬೇಕು ಅಂತ ಹೇಳಿ ಇಸ್ರೋ ನಿರ್ಧಾರ ಮಾಡುತ್ತೆ. ವ್ಯೋಮಮಿತ್ರ ಅನ್ನುವಂತ ಒಂದು ರೋಬೋಟ್ ಕೇಳ್ತಾರೆ ಎಕ್ಸಾಮ್ನಲ್ಲಿ, ವ್ಯೋಮಮಿತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ? ಇನ್ನು ರಿವಿಷನ್ ಅನ್ನ ನೋಡೋದಾದ್ರೆ, ಸೊ ಪ್ರೀವಿಯಸ್ ಕ್ಲಾಸಸ್ ಅಲ್ಲಿ ಉಪಗ್ರಹಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಲಾನ್ ಮಸ್ಕ್ ಅವರ ಒಡೆತನದ ಸ್ಪೇಸ್ ಎಕ್ಸ್ ಕಂಪನಿ ಒಂದು ಸ್ಟಾರ್ಶಿಪ್ ರಾಕೆಟ್ ಅನ್ನ ಉಡಾವಣೆ ಮಾಡುತ್ತೆ. ಇದು ಅತಿ ಶಕ್ತಿಶಾಲಿ ರಾಕೆಟ್ ಅಂತ ಹೇಳಿ ಕರೀತಾರೆ. ಸೊ ಇದರ ಉದ್ದೇಶ ಏನು ಅಂದ್ರೆ ಮಾನವರನ್ನ ಮಂಗಳ ಗ್ರಹಕ್ಕೆ ಕಳಿಸುವಂತ ಒಂದು ಉದ್ದೇಶದಿಂದ space X company Starship rocket ಅನ್ನ ಅಭಿವೃದ್ಧಿಪಡಿಸಿದೆ. ಸ್ಟಾರ್ಶಿಪ್ ರಾಕೆಟ್ ಯಾವುದಕ್ಕೆ ಸಂಬಂಧಪಡುತ್ತೆ? ಮಂಗಳ ಗ್ರಹಕ್ಕೆ ಸಂಬಂಧಪಡುತ್ತೆ. ಮಂಗಳ ಗ್ರಹಕ್ಕೆ ಸ್ಟಾರ್ಶಿಪ್ ರಾಕೆಟ್ ಸಂಬಂಧಪಡುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಯಾವ ಕ್ರೀಡಾಪಟು ಭಾರತೀಯ ಸೇನೆಯ ಲೆಫ್ಟಿನೆಂಟ್ ಕರ್ನಲ್ ಗೌರವ ಹುದ್ದೆಯನ್ನು ಪಡೆದುಕೊಂಡಿದ್ದಾರೆ? ಆಯ್ಕೆಗಳು ನೀರಜ್ ಚೋಪ್ರಾ, ಸೂರ್ಯಕುಮಾರ್ ಯಾದವ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ನೀರಜ್ ಚೋಪ್ರಾ. ಗೋಲ್ಡನ್ ಬಾಯ್ ಅಂತ ಹೇಳಿ ನಾವು ಕರಿತೀವಿ. ಸೊ ನೀರಜ್ ಚೋಪ್ರಾ ಅವರಿಗೆ ಇತ್ತೀಚೆಗೆ ಭಾರತೀಯ ಸೇನೆಯ ಲೆಫ್ಟಿನೆಂಟ್ ಕರ್ನಲ್ ಗೌರವ ಹುದ್ದೆ ಕೊಟ್ಟಿರ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. So golden boy Neeraj Chopra ಯಾವುದಕ್ಕೆ ಸಂಬಂಧಪಡ್ತಾರೆ? ಜಾವ್ಲಿನ್ ಥ್ರೋ ಕ್ರೀಡೆಗೆ ಸಂಬಂಧಪಡ್ತಾರೆ. ಜಾವ್ಲಿನ್ ಥ್ರೋ ಕ್ರೀಡಾಪಟು ಆಗ್ತಾರೆ. ಇವರ ಸಾಧನೆ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಚಿನ್ನದ ಪದಕವನ್ನು ಪಡ್ಕೋತಾರೆ, ಚಿನ್ನದ ಪದಕ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೋತಾರೆ. ಒಂದು ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ, ಎರಡನೇ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನು ಇವರು ಪಡ್ಕೋತಾರೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ನಯಬ್ ಸುಬೇದಾರ್ ಅಂತ ಹೇಳಿ ಸೇನೆಗೆ ಸೇರ್ಪಡೆ ಆಗ್ತಾರೆ ನೀರಜ್ ಚೋಪ್ರಾ. ಬಟ್ ಪ್ರಸ್ತುತ ಅವ್ರು ಏನಾಗ್ತಾ ಇದ್ದಾರೆ ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಲೆಫ್ಟಿನೆಂಟ್ ಕರ್ನಲ್ ಹುದ್ದೆನ ಅವರು ಅಲಂಕಾರ ಮಾಡ್ತಾ ಇದ್ದಾರೆ. ಇನ್ನು ಭಾರತೀಯ ಸೇನೆಯ ಮುಖ್ಯಸ್ಥ ಯಾರಿದ್ದಾರೆ? ಸೊ ಉಪೇಂದ್ರ ದ್ವಿವೇದಿ ಭಾರತೀಯ ಸೇನೆಯ ಮುಖ್ಯಸ್ಥರಿದ್ದಾರೆ. ಮತ್ತು ನಮ್ಮ ರಕ್ಷಣಾ ಸಚಿವರು ಯಾರಿದ್ದಾರೆ? ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರು ಇದ್ದಾರೆ. ನೀರಜ್ ಚೋಪ್ರಾ ಅವರು ಹರಿಯಾಣದ ಕಾಂದ್ರಾ ಗ್ರಾಮದಲ್ಲಿ ಜನನ ಆಗುತ್ತೆ. ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಅವರು ಚಿನ್ನದ ಪದಕವನ್ನು ಪಡ್ಕೋತಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೋತಾರೆ. ಹಾಗೆ ಇವನ್ ಅಥ್ಲೆಟಿಕ್ಸ್ನಲ್ಲಿ ಚಾಂಪಿಯನ್ಶಿಪ್ನಲ್ಲಿ, ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲೂ ಕೂಡ ಚಾಂಪಿಯನ್ ಆಗ್ತಾರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ. ಇನ್ನು ಅವರ ವೈಯಕ್ತಿಕ ಅತ್ಯುತ್ತಮ ದಾಖಲೆ ಏನಿದೆ eighty nine point nine four meter ಇದೆ. ಇನ್ನು ಅವರಿಗೆ ಖೇಲ್ ರತ್ನ, ಅರ್ಜುನ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿಗಳು ಕೂಡ ಬಂದಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬ್ಲೂ ಬರ್ಡ್ ಸಿಕ್ಸ್ ಉಪಗ್ರಹ ಯಾವ ಎರಡು ದೇಶಗಳ ಸಹಯೋಗದಲ್ಲಿ ರೂಪಿಸಲಾಗಿದೆ? ಆಯ್ಕೆಗಳು ಭಾರತ ಮತ್ತು ಚೀನಾ, ಭಾರತ ಮತ್ತು ಅಮೆರಿಕ, ಭಾರತ ಮತ್ತು ಜಪಾನ್, ಭಾರತ ಮತ್ತು ರಷ್ಯಾ. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗುತ್ತೆ. ಬ್ಲೂ ಬರ್ಡ್ ಸಿಕ್ಸ್ ಅನ್ನುವಂಥ ಉಪಗ್ರಹ ಏನಿದೆ ಅದು ಭಾರತ ಮತ್ತು ಅಮೆರಿಕಾದ ಸಹಯೋಗದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಶಾರ್ಟ್ಲಿ ಅಂದರೆ ಮುಂದಿನ ಒಂದು ಅರೌಂಡ್ ಸೆವೆನ್ ಟು ಟೆನ್ ಡೇಸ್ನಲ್ಲಿ ಲಾಂಚ್ ಆಗುತ್ತೆ. ಅದ್ರ ಬಗ್ಗೆ ಒನ್ಸ್ ಲಾಂಚ್ ಆದಮೇಲೆ ನಾವು ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಯಾಕಂದ್ರೆ ಈ ಉಪಗ್ರಹಗಳ ಮೇಲೆ ಅಥವಾ ಒಂದು ಏನೋ ರಾಕೆಟ್ಗಳ ಮೇಲೆ, ಡಿಫೆನ್ಸ್ ಮೇಲೆ ಎಕ್ಸಾಮ್ನಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಭಾರತ ಮತ್ತು ಅಮೆರಿಕಾದ ಒಂದು ಜಂಟಿ ಸಹಯೋಗದ ಒಂದು ಕಾರ್ಯ ಆಗುತ್ತೆ ಬ್ಲೂ ಬರ್ಡ್ ಸಿಕ್ಸ್. ಇನ್ನು ಅಮೆರಿಕಾದ ಒಂದು ಕಂಪನಿ ರಿಫ್ಲೆಕ್ಟ್ ಆರ್ಬಿಟಲ್ ಅನ್ನುವಂಥ ಕಂಪನಿಯ ಉಪಗ್ರಹ ಕೂಡ ಸುದ್ದಿಯಲ್ಲಿತ್ತು, ಇರೆಂಡಿಯಲ್ ಒನ್ ಉಪಗ್ರಹ. ಇರೆಂಡಿಯಲ್ ಒನ್ ಉಪಗ್ರಹ ಏನಿದೆ ಸೂರ್ಯನಿಗೆ ಸಂಬಂಧಪಡುತ್ತೆ. ಸೂರ್ಯನಿಗೆ ಸಂಬಂಧಪಟ್ಟಂತಹ ಒಂದು ಉಪಗ್ರಹ ಇರೆಂಡಿಯಲ್ ಒನ್. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಯಾವ ನದಿಯಲ್ಲಿ ಪುರಾತನ ಕಾಲದ ಗಜಲಕ್ಷ್ಮೀ ದೇವಿಯ ಶಿಲ್ಪ ಪತ್ತೆಯಾಗಿದೆ? ಆಯ್ಕೆಗಳು ನೇತ್ರಾವತಿ, ವಲವಂತಿ ನದಿ, ಕಾವೇರಿ ನದಿ, ಕೃಷ್ಣಾ ನದಿ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಇತ್ತೀಚೆಗೆ ಗೋವಾ ರಾಜ್ಯದ ಪರ್ರೆ ಸಮೀಪದ ವಲವಂತಿ ನದಿಯಲ್ಲಿ ಪುರಾತನ ಕಾಲದ ಒಂದು ಗಜಲಕ್ಷ್ಮೀ ದೇವಿಯ ಶಿಲ್ಪ ಪತ್ತೆಯಾಗಿರುತ್ತೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಹಿಸ್ಟ್ರಿ ದೃಷ್ಟಿಯಿಂದ ಕೂಡ ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಉನ್ನತ ಪದ್ಮಪೀಠದ ಮೇಲೆ ಅಭಯ ಮತ್ತು ವರದ ಹಸ್ತೆಯಾಗಿ ಲಕ್ಷ್ಮೀ ಕುಳಿತ ಭಂಗಿಯಲ್ಲಿ ಇದರಲ್ಲಿ ಇದ್ದಾಳೆ. ಬಲಗೈ ಮತ್ತು ಎಡಗೈನಲ್ಲಿ ಕಮಲದ ಮೊಗ್ಗುವನ್ನ ಹಿಡಿದಿರ್ತಾಳೆ. ಇದು ಹತ್ತನೇ ಶತಮಾನದ ಶೈಲಿಯಲ್ಲಿದ್ದು ಗೋವಾ ಕದಂಬರ ಶೈಲಿಗೆ ಉತ್ತಮ ಉದಾಹರಣೆ ಆಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಕೇಳ್ತಾರೆ ಯಾರ ಶೈಲಿಗೆ ಸಂಬಂಧಪಡುತ್ತೆ ಅಥವಾ ಯಾರ ಕಾಲಕ್ಕೆ ಸಂಬಂಧಪಡುತ್ತೆ ಅಂತ, ಕದಂಬರ ಕಾಲಕ್ಕೆ ಇದು ಸಂಬಂಧಪಡುತ್ತೆ. ಇನ್ನು ಗೋವಾದ ವೈಷ್ಣವ ಸಂಪ್ರದಾಯಕ್ಕೆ ಸೇರಿದ ಶಿಲ್ಪ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರ ಮೇಲೆ ಗಂಡ ಬೇರುಂಡದ ಕೆತ್ತನೆ ಕೂಡ ನಮಗೆ ಕಂಡುಬರುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವದ ಅತ್ಯುತ್ತಮ ಗ್ರಾಹಕ ಬ್ಯಾಂಕ್ ಪ್ರಶಸ್ತಿ ಯಾವ ಬ್ಯಾಂಕಿಗೆ ಸಿಕ್ಕಿದೆ? ಆಯ್ಕೆಗಳು S B I, Canara Bank, Punjab National Bank, R B I.
ಸರಿಯಾದಂಥ ಉತ್ತರ ಆಯ್ಕೆ ಒಂದಾಗುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವದ ಅತ್ಯುತ್ತಮ ಗ್ರಾಹಕ ಬ್ಯಾಂಕ್ ಪ್ರಶಸ್ತಿ ಸಿಕ್ಕಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಒಂದು ವಾರ್ಷಿಕ ಸಭೆಯಲ್ಲಿ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಯಾರು ಕೊಟ್ಟಿದ್ದಾರೆ? ನ್ಯೂಯಾರ್ಕ್ ಮೂಲದ ಗ್ಲೋಬಲ್ ಫೈನಾನ್ಸ್ ಸಂಸ್ಥೆ ಈ ಪ್ರಶಸ್ತಿಯನ್ನು ಎಸ್ ಬಿ ಐಗೆ ಕೊಟ್ಟಿರುತ್ತೆ. ಇನ್ನು ಎಸ್ ಬಿ ಐ ಪ್ರಸ್ತುತ ಐವತ್ತ ಎರಡು ಕೋಟಿ ಗ್ರಾಹಕರನ್ನ ಹೊಂದಿರುತ್ತೆ. ಮತ್ತು ಇತ್ತೀಚೆಗೆ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಆರ್ ಬಿ ಐ ಕೂಡ ಸುದ್ದಿಯಲ್ಲಿದೆ, Reserve Bank of India. So ಇದೊಂದು ಡಿಜಿಟಲ್ ಕರೆನ್ಸಿಯನ್ನು ಲಾಂಚ್ ಮಾಡುತ್ತೆ. ಇ ರುಪಿ ಅನ್ನುವಂತಹ ಒಂದು ಡಿಜಿಟಲ್ ಕರೆನ್ಸಿಯನ್ನ ಆರ್ ಬಿ ಐ ಲಾಂಚ್ ಮಾಡಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾರಿಗೆ ಬ್ರಿಟಿಷ್ ಅಕಾಡೆಮಿ ಪುಸ್ತಕ ಪ್ರಶಸ್ತಿ ದೊರಕಿದೆ? ಆಯ್ಕೆಗಳು ಸುನಿಲ್ ಅಮೃತ್, ಸುಕುನ್ ಸಿಂಗ್, ಸುಧಾಮೂರ್ತಿ, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸುನಿಲ್ ಅಮೃತ್ ಅವರಿಗೆ ಈ ಒಂದು ಬ್ರಿಟಿಷ್ ಅಕಾಡೆಮಿ ಪುಸ್ತಕ ಪ್ರಶಸ್ತಿ ಸಿಕ್ಕಿರುತ್ತೆ. ಯಾವ ಕೆಲಸಕ್ಕೆ ಅಥವಾ ಯಾವ ಕೃತಿಗೆ ಸಿಕ್ಕಿರುತ್ತೆ ಅಂದ್ರೆ The Burning Earth an Environmental History of the Last Five Hundred Years ಕೃತಿಗೆ ಈ ಪ್ರಶಸ್ತಿ ಸಿಕ್ಕಿರುತ್ತೆ. ಈ ಪ್ರಶಸ್ತಿ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿಗಳ ಪ್ರಶಸ್ತಿ ಮೊತ್ತವನ್ನು ಕೂಡ ಒಳಗೊಂಡಿರುತ್ತೆ. ಯಾರಿಗೆ ಸಿಕ್ತು, ಯಾವ ಕೃತಿಗೆ ಸಿಕ್ತು, ಅದು ಮುಖ್ಯವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಸುನಿಲ್ ಅಮೃತ್ ಅವರಿಗೆ ಸಿಗುತ್ತೆ The Burning Earth an Environmental History of the Last Five Hundred Years ಅನ್ನುವಂಥ ಒಂದು ಪುಸ್ತಕಕ್ಕೆ, ಕೃತಿಗೆ ಸಿಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾರ ಜಯಂತಿಯ ಅಂಗವಾಗಿ ವಿಶೇಷ ನಾಣ್ಯವನ್ನು ಬಿಡುಗಡೆ ಮಾಡಲಾಗಿದೆ? ಆಯ್ಕೆಗಳು ಕಿತ್ತೂರು ರಾಣಿ ಚೆನ್ನಮ್ಮ, ಬಸವಣ್ಣ, ಅಕ್ಕ ಮಹಾದೇವಿ, ರಾಣಿ ಅಬ್ಬಕ್ಕ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಎರಡ್ನೂರನೇ ಜಯಂತಿಯ ವರ್ಷಾಚರಣೆಯ ಸಂದರ್ಭದಲ್ಲಿ ಎರಡ್ನೂರು ರೂಪಾಯಿ ನಾಣ್ಯವನ್ನ ಕೇಂದ್ರ ಸರ್ಕಾರ, ಕೇಂದ್ರ ಹಣಕಾಸು ಸಚಿವಾಲಯ ಬಿಡುಗಡೆ ಮಾಡುತ್ತೆ. ಈ ನಾಣ್ಯ ಶೇಕಡ ಐವತ್ತರಷ್ಟು ಬೆಳ್ಳಿಯನ್ನ, ನಲವತ್ತರಷ್ಟು ತಾಮ್ರವನ್ನ, ಐದರಷ್ಟು ಸತು ಮತ್ತು ಐದರಷ್ಟು ನಿಕೆಲನ್ನ ಒಳಗೊಂಡಿರುತ್ತೆ. ಹೈದರಾಬಾದ್ನಲ್ಲಿ ಈ ನಾಣ್ಯ ತಯಾರಾಗಿರುತ್ತೆ. ನಾಣ್ಯದ ಒಂದು ಬದಿಯಲ್ಲಿ ರಾಣಿ ಚೆನ್ನಮ್ಮರ ಚಿತ್ರ ಇದೆ. ನಾಣ್ಯದ ಮೇಲೆ ಮತ್ತು ಕೆಳಗೆ ಕಿತ್ತೂರು ರಾಣಿ ಚೆನ್ನಮ್ಮರ ಜಯದ ಎರಡ್ನೂರನೇ ವರ್ಷಾಚರಣೆ ಅಂತ ಹೇಳಿ ಒಂದು ಬರಹ ಇದೆ. ಮತ್ತೊಂದು ಬದಿಯಲ್ಲಿ ಎರಡ್ನೂರು ರೂಪಾಯಿಗಳ ಸಂಕೇತ ಇದೆ, ರಾಷ್ಟ್ರ ಲಾಂಛನ ಕೂಡ ಇದೆ. ಇನ್ನು ನಾಣ್ಯದ ಸುತ್ತಳತೆ ನಲವತ್ನಾಲ್ಕು ಎಂ ಎಂ ಮಿಲಿಮೀಟರ್ ಒಂದು ಸುತ್ತಳತೆ ಇದೆ. ಮೂವತ್ತೈದು ಗ್ರಾಂ ತೂಕವನ್ನ ಈ ಒಂದು ನಾಣ್ಯ ಹೊಂದಿರುತ್ತೆ. ಸೊ ಎಲ್ಲಾ ಪಾಯಿಂಟ್ಗಳನ್ನ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಇತ್ತೀಚೆಗೆ ನೂರು ರು ಮುಖಬೆಲೆ ಇನ್ನೊಂದು ನಾಣ್ಯ ಸುದ್ದಿಯಲ್ಲಿದೆ. ಅದನ್ನು ನರೇಂದ್ರ ಮೋದಿ ಅವರು ಬಿಡುಗಡೆ ಮಾಡ್ತಾರೆ. ಆರ್ ಎಸ್ ಎಸ್ನ ಒಂದು ಗೌರವಾರ್ಥಣೆಗಾಗಿ, ಶತಮಾನೋತ್ಸವದ ಗೌರವವಾಗಿ ಅದನ್ನ ಸ್ಮೃತಿ ನಾಣ್ಯವನ್ನ ಮತ್ತು ಒಂದು ಅಂಚೆ ಚೀಟಿಯನ್ನ ಕೂಡ ನರೇಂದ್ರ ಮೋದಿ ಅವರು ಲಾಂಚ್ ಮಾಡ್ತಾರೆ. ನೂರು ರೂಪಾಯಿ ನಾಣ್ಯ, ಎರಡ್ನೂರು ರೂಪಾಯಿ ನಾಣ್ಯ, ಸೊ ಯಾವುದಕ್ಕೆ ಸಂಬಂಧಪಡುತ್ತೆ ಅನ್ನೋದು ಗೊತ್ತಿರಬೇಕು. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಸಿಯಾನ್ ಶೃಂಗಸಭೆ ಯಾವ ದೇಶದಲ್ಲಿ ನಡೆಯಲಿದೆ? ಆಯ್ಕೆಗಳು ಸಿಂಗಪೂರ್, ಭಾರತ, ಕೆನಡಾ, ಮಲೇಷ್ಯಾ. ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಮಲೇಷಿಯಾದ ಕೌಲಾಲಂಪುರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಸಿಯಾನ್ ಶೃಂಗಸಭೆ ನಡೀತಾ ಇದೆ. ಸೊ ಆಸಿಯಾನ್ನಲ್ಲಿ Indonesia, Malaysia, Philippines, Singapore, Thailand, Brunei, Vietnam, Laos, Myanmar, Cambodia ಸೇರಿದಂತೆ ಸೊ ಹತ್ತು ರಾಷ್ಟ್ರಗಳ ಒಂದು ಆಸಿಯಾನ್ ಒಕ್ಕೂಟದಲ್ಲಿ ನಮಗೆ ಮುಖ್ಯವಾಗಿ ಕಂಡುಬರುತ್ತೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಈ ವರ್ಷ ನರೇಂದ್ರ ಮೋದಿ ಅವರು ಈ ಒಂದು ಶೃಂಗಸಭೆಯಲ್ಲಿ ಭಾಗವಹಿಸ್ತಾ ಇಲ್ಲ, ವರ್ಚುವಲ್ ಮಾಧ್ಯಮದ ಮೂಲಕ ಭಾಗವಹಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಸಿಯಾನ್ ಶೃಂಗಸಭೆ ಕೌಲಾಲಂಪುರದಲ್ಲಿ ನಡೀತಾ ಇದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುತ್ತೆ. ಸೊ ಮೊದಲ ಆಸಿಯಾನ್ ಶೃಂಗಸಭೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಇಂಡೋನೇಷ್ಯಾದ ಬಾಲಿನಲ್ಲಿ ನಡೆಯಿತು. ಸೊ ಇವಾಗ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಲೇಷ್ಯಾದ ಕೌಲಾಲಂಪುರದಲ್ಲಿ ಮುಖ್ಯವಾಗಿ ನಡೀತಾ ಇದೆ. ಟಿಮೋರ್ ಲೆಸ್ಟೆ ಅನ್ನುವಂಥದ್ದು ಹನ್ನೊಂದನೇ ಪೂರ್ಣ ಸದಸ್ಯ ರಾಷ್ಟ್ರವಾಗಿ ಇತ್ತೀಚೆಗೆ ಆಸಿಯಾನ್ಗೆ ಸೇರ್ಪಡೆ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯದ ಪೊಲೀಸರಿಗೆ ಪಿ ಕ್ಯಾಪ್ ಅನ್ನ ವಿತರಣೆ ಮಾಡಲಾಗಿದೆ? ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಇತ್ತೀಚೆಗೆ ಪಿ ಕ್ಯಾಪ್ ಅನ್ನ ಇಲ್ಲಿ ವಿತರಣೆ ಮಾಡ್ತಾರೆ. ಸೊ ಮುಂಚೆ ಏನ್ ಕ್ಯಾಪ್ ಅನ್ನ ಯೂಸ್ ಮಾಡ್ತಾ ಇದ್ರು ಅದಕ್ಕೆ ಸ್ಕೋ ಸ್ಲೋಚ್ ಕ್ಯಾಪ್ ಅಂತ ಕರಿತಾ ಇದ್ರು. ಚಿತ್ರವನ್ನ ಗಮನಿಸಬೇಕಾಗತ್ತೆ, ಇದು ಮುಂಚೆ ಯೂಸ್ ಮಾಡ್ತಾ ಇದ್ದಂತಹ ಕ್ಯಾಪ್ ಸ್ಲೋಚ್ ಕ್ಯಾಪ್. ಇವಾಗ ತೆಲಂಗಾಣದ ಮಾದರಿಯ ಒಂದು ಕ್ಯಾಪ್ಗಳನ್ನ, ಪಿ ಕ್ಯಾಪ್ಗಳನ್ನ ಇಲ್ಲಿ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ ಕೊಡ್ತಾ ಇದ್ದಾರೆ. ಕೇಳ್ತಾರೆ ಯಾವ ರಾಜ್ಯದ ಮಾದರಿಯ ಕ್ಯಾಪ್ಗಳಂತ. ತೆಲಂಗಾಣದ ಒಂದು ಮಾದರಿಯ ಕ್ಯಾಪ್ಗಳಾಗುತ್ತೆ ಈ ಒಂದು ಕರ್ನಾಟಕ ಪೊಲೀಸ್ಗೆ ಕೊಟ್ಟಂತಹ ಕ್ಯಾಪ್ಗಳು. ಇನ್ನು ಇತ್ತೀಚೆಗೆ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಚಾಮರಾಜನಗರದ ಒಂದು ಸಶಸ್ತ್ರ ಪೊಲೀಸ್ ಪಡೆಯ ಆವರಣದಲ್ಲಿ ಪೊಲೀಸ್ ಹುತಾತ್ಮ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದಾರೆ. ಇಪ್ಪತ್ತೇಳು ಅಡಿ ಎತ್ತರ ಇದೆ. ಸೊ ಇಡೀ ನಮ್ಮ ಭಾರತದಲ್ಲಿ ಮೂವತ್ತು ಅಡಿ ಎತ್ತರದ ಒಂದು ಸ್ಮಾರಕ ಕೂಡ ಇದೆ. ಅದೆಲ್ಲಿದೆ ಅಂತ ಕೂಡ ಕೇಳ್ತಾರೆ. ದೆಹಲಿಯ ಚಾಣಕ್ಯಪುರದಲ್ಲಿದೆ. ಅದು ಬಿಟ್ಟರೆ ಇಪ್ಪತ್ತೇಳು ಅಡಿದು ಚಾಮರಾಜನಗರದಲ್ಲಿದೆ. ಇನ್ನು ಕರ್ನಾಟಕ ಪೊಲೀಸ್ನ ಧ್ಯೇಯ ವಾಕ್ಯ ಸತ್ಯಮೇವ ಜಯತೆ ಅನ್ನೋದು ಧ್ಯೇಯ ವಾಕ್ಯ ಆಗುತ್ತೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪೊಲೀಸ್ ಇಲಾಖೆ ಸ್ಥಾಪನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಪರ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಪಟ್ಟಿಯಲ್ಲಿ ರೋಹಿತ್ ಶರ್ಮಾ ಎಷ್ಟನೇ ಸ್ಥಾನದಲ್ಲಿ ಇದ್ದಾರೆ? ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂಥ ಉತ್ತರ ಆಯ್ಕೆ ಮೂರಾಗುತ್ತೆ, ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಸಚಿನ್ ತೆಂಡೂಲ್ಕರ್ ಮೊದಲ ಸ್ಥಾನದಲ್ಲಿ ಬರ್ತಾರೆ, ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ರನ್ ಅನ್ನ ಪೂರೈಕೆ ಮಾಡ್ತಾರೆ. ಎರಡನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಸೊ ಯಾರಿದ್ದಾರೆ? ರೋಹಿತ್ ಶರ್ಮಾ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಸೌರವ್ ಗಂಗೂಲಿ ಇದ್ದಾರೆ. ಐದನೇ ಸ್ಥಾನದಲ್ಲಿ ದ್ರಾವಿಡ್ ಇದ್ದಾರೆ. ಆರನೇ ಸ್ಥಾನದಲ್ಲಿ ಎಂ ಎಸ್ ಧೋನಿ ಇದ್ದಾರೆ. ಸೊ ಈ ಒಂದು ಲಿಸ್ಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ರೋಹಿತ್ ಶರ್ಮಾ ಐದುನೂರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ಆಡಿದ ಹನ್ನೊಂದನೇ ಆಟಗಾರ ಆಗ್ತಾರೆ ಮತ್ತು ಐದನೇ ಭಾರತೀಯ ಆಟಗಾರ ಕೂಡ ಆಗ್ತಾರೆ. ಮುಂದಿನ ಪ್ರಶ್ನೆ, ನೋ ಕಿಂಗ್ಸ್ ಪ್ರತಿಭಟನೆ ಇತ್ತೀಚೆಗೆ ಯಾವ ದೇಶದಲ್ಲಿ ಆರಂಭವಾಗಿದೆ? ಆಯ್ಕೆಗಳು ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಅಮೆರಿಕ. ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿರುದ್ಧ ಅಲ್ಲಿನ ಜನ ಬೀದಿಗಿಳಿದು ನೋ ಕಿಂಗ್ಸ್ ಅನ್ನುವಂಥ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಡೊನಾಲ್ಡ್ ಟ್ರಂಪ್ ಅವರ ಒಂದು ಧೋರಣೆಯ ವಿರುದ್ಧ.
ಅಥವಾ ಅವರ ನೀತಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಮುಖ್ಯ ಕಾರಣಗಳೇನು ಅಂದ್ರೆ ಅಧಿಕಾರದ ದುರ್ಬಳಕೆ ಇರಬಹುದು, ಸರ್ಕಾರದ ಒಂದು ಶಟ್ ಡೌನ್ ಇರಬಹುದು, ವಲಸೆ ನೀತಿ ಮತ್ತು ಇತರೆ ನೀತಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವು ಇತ್ತೀಚೆಗೆ ಗಮನಿಸಿದ್ರೆ ಸೊ ಇಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಬಹಳಷ್ಟು ನೀತಿಗಳೇನಿದೆ ಬಹಳಷ್ಟು ಹಾರ್ಶ್ ಆಗಿದೆ. ಅಂದ್ರೆ ಅವು ಫ್ರೆಂಡ್ಲಿ ಆಗಿಲ್ಲ ಅಥವಾ ವಿದೇಶಗಳಿಗೆ ಕೂಡ ಫ್ರೆಂಡ್ಲಿ ಆಗಿಲ್ಲ. ಉದಾಹರಣೆಗೆ ಚೀನಾದ ಮೇಲೆ ಏನ್ ಮಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು, ಸುಂಕವನ್ನ ಶೇಕಡ ನೂರ ಮೂವತ್ತಕ್ಕೆ ಏರಿಕೆ ಮಾಡಿದ್ದಾರೆ. ಭಾರತದ ಒಂದು ಸಿನಿಮಾಗಳ ಮೇಲೆ ಸುಂಕವನ್ನ ಶೇಕಡ ನೂರಕ್ಕೆ ಏರಿಕೆ ಮಾಡಿದ್ದಾರೆ. ಹಾಗೆ ಇತ್ತೀಚೆಗೆ ಸೊ ರಷ್ಯಾದ ವಿರುದ್ಧ ಕೂಡ ಒಂದು ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಭಾರತ ರಷ್ಯಾದಿಂದ ತೈಲವನ್ನು ಖರೀದಿ ಮಾಡಬಾರ್ದು ಅನ್ನೋದು ಕೂಡ ಇಲ್ಲಿ ಅಮೆರಿಕ ಏನ್ ಮಾಡ್ತಾ ಇದೆ, ಒಂದು ಧೋರಣೆ ತೋರ್ತಾ ಇದೆ. ಅಂದ್ರೆ ಅಮೆರಿಕದ ಮಾತನ್ನ ಕೇಳಿಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಆ ಒಂದು ದೇಶಗಳ ಮೇಲೆ ಸುಂಕವನ್ನ ಏರಿಕೆ ಮಾಡಿಬಿಡ್ತಾರೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಸ್ಟೆಪ್ಸ್ ಗಳನ್ನ ಅಲ್ಲಿ ಅಧ್ಯಕ್ಷರಾದಂತಹ ಡೊನಾಲ್ಡ್ ಟ್ರಂಪ್ ಅವರು ತಗೋತಾ ಇದ್ದಾರೆ. ಹಾಗೆ ಅವೆಲ್ಲದರ ವಿರುದ್ಧ ಇವಾಗ ಏನಾಗ್ತಾ ಇದೆ, ಇವನ್ ಅಮೆರಿಕಾದಲ್ಲೇ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಮುಖ್ಯವಾಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೋ ಕಿಂಗ್ಸ್ ಪ್ರತಿಭಟನೆ. ಈ ಪ್ರತಿಭಟನೆಯಲ್ಲಿ ಸುಮಾರು ಎಪ್ಪತ್ತಾರು ಲಕ್ಷ ಜನ ಭಾಗವಹಿಸಿದ್ದಾರೆ. ಸೊ ಎಷ್ಟು ತೀವ್ರವಾಗಿದೆ ಈ ಪ್ರತಿಭಟನೆ ಅನ್ನೋದು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ವಿಶ್ವದ ಅತಿದೊಡ್ಡ ತೈಲ ಶುದ್ಧೀಕರಣ ಸಂಕೀರ್ಣ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು ರಾಜಸ್ಥಾನ್, ಗುಜರಾತ್, ಉತ್ತರ ಪ್ರದೇಶ್, ಕರ್ನಾಟಕ. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಗುಜರಾತ್ನ ಜಾಮ್ನಗರದಲ್ಲಿ ವಿಶ್ವದ ಅತಿದೊಡ್ಡ ತೈಲ ಶುದ್ಧೀಕರಣ ಸಂಕೀರ್ಣ ಇದೆ. ಇದು ರಿಲಯನ್ಸ್ ಕಂಪನಿಗೆ ಸಂಬಂಧಪಟ್ಟಂತಹ ಒಂದು ಸಂಕೀರ್ಣ ಆಗುತ್ತೆ. ರಿಲಯನ್ಸ್ ಕಂಪನಿ ಏನ್ ಮಾಡುತ್ತೆ, ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡುತ್ತೆ. ಸೊ ಖರೀದಿ ಮಾಡಿದ್ಮೇಲೆ ಅಲ್ಲಿಂದ ಏನು ಮಾಡುತ್ತೆ, ಅದು ಸಂಸ್ಕರಣೆ ಮಾಡಿ ಸೊ ಪೆಟ್ರೋಲ್, ಡೀಸೆಲ್ ಈ ರೀತಿ ವೈಟ್ ಪೆಟ್ರೋಲ್ ಆಗಿ ಅದನ್ನ ಸಂಸ್ಕರಣೆ ಮಾಡಿ ಸೇಲ್ ಮಾಡುತ್ತೆ. ಇವಾಗ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ, ರಷ್ಯಾದ ಎರಡು ದೊಡ್ಡ ತೈಲ ಕಂಪನಿಗಳಾದ ರೋಸ್ ನೆಫ್ಟ್ ಆಯಿಲ್ ಮತ್ತು ಲುಕಾಯಿಲ್ I O O ಈ ಒಂದು ಕಂಪನಿಗಳ ಮೇಲೆ ನಿರ್ಬಂಧ ಹೇರ್ತಾ ಇದ್ದಾರೆ. ಯಾಕೆ ನಿರ್ಬಂಧ ಹೇರಿದ್ದಾರೆ ಅಂದ್ರೆ ಈ ಎರಡೂ ಕಂಪನಿಗಳು ಏನ್ ಮಾಡ್ತಾ ಇದೆ, ರಷ್ಯಾಗೆ ಒಂದು ಫೈನಾನ್ಸ್ ಸಪೋರ್ಟ್ ಮಾಡ್ತಾ ಇದೆ, ಉಕ್ರೇನ್ ವಿರುದ್ಧ ಹೋರಾಟ ಮಾಡೋಕೆ ಅಥವಾ ಉಕ್ರೇನ್ ವಿರುದ್ಧ ಯುದ್ಧ ಮಾಡೋಕೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತಾ ಇದೆ. ಈ ಎರಡೂ ಕಂಪನಿಗಳ ಆಯಿಲ್ ಅನ್ನ ಭಾರತ ಖರೀದಿ ಮಾಡಿದ್ರೆ ಭಾರತ ಏನ್ ಮಾಡುತ್ತೆ, ಎರಡೂ ಕಂಪನಿಗಳಿಗೆ ಪೇಮೆಂಟ್ ಮಾಡುತ್ತೆ. ಈ ಪೇಮೆಂಟ್ ಅನ್ನ ಏನ್ ಮಾಡುತ್ತೆ, ಎರಡೂ ಕಂಪನಿಗಳು ರಷ್ಯಾಗೆ ಕೊಡುತ್ತೆ ಯುದ್ಧ ಮಾಡೋಕೆ ಅಂತ ಹೇಳಿ ಈ ಎರಡೂ ಕಂಪನಿಗಳ ವಿರುದ್ಧ ಏನ್ ಮಾಡ್ತಾ ಇದೆ, ಅಮೆರಿಕ ನಿರ್ಬಂಧ ಹೇರಿದೆ. ಇವನ್ ಭಾರತ ಕೂಡ ರಷ್ಯಾದಿಂದ ಆಯಿಲ್ ಅನ್ನ ಖರೀದಿ ಮಾಡಬಾರ್ದು ಅಂತ ಕೂಡ ನಿರ್ಬಂಧ ಹೇರ್ತಾ ಇದೆ. So this is a main reason ಆಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇವನ್ ಉಕ್ರೇನು ಕೂಡ ರಷ್ಯಾದ ವಿರುದ್ಧ ಹೋರಾಟ ಮಾಡೋಕೆ ಟೋಮಹಾಕ್ ಕ್ಷಿಪಣಿಗಳನ್ನ ಪಡ್ಕೊಳ್ಳೋಕೆ ಇತ್ತೀಚೆಗೆ ಅಮೆರಿಕಾಗೆ ಬಂದಿತ್ತು, ಬಟ್ ಅಮೆರಿಕ ಅದನ್ನ ನಿರಾಕರಣೆ ಕೂಡ ಮಾಡುತ್ತೆ. ಸೊ ಇನ್ನು ಭಾರತ ಕಚ್ಚಾ ತೈಲ ಪೂರೈಕೆಯಲ್ಲಿ ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ರಷ್ಯಾ ಮೊದಲ ಸ್ಥಾನದಲ್ಲಿದೆ. Thirty to thirty five percent ಏನು ಕಚ್ಚಾ ತೈಲ ಏನಿದೆ ನಮಗೆ ಬರೋದು ರಷ್ಯಾದಿಂದ ಬರುತ್ತೆ. ಇರಾಕ್ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನ, ಯು ಎ ಇ ನಾಲ್ಕನೇ ಸ್ಥಾನ, ಅಮೆರಿಕ ಐದನೇ ಸ್ಥಾನದಲ್ಲಿದೆ.
ಮುಂದಿನ ಪ್ರಶ್ನೆ, ವಸಂತ್ ಚಟ್ನೀಸ್ ಇತ್ತೀಚೆಗೆ ನಿಧನ ಹೊಂದಿದ್ದು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಬಾಹ್ಯಾಕಾಶ, ಸಿನಿಮಾ, ರಾಜಕೀಯ, ಕ್ರೀಡೆ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ, ಬಾಹ್ಯಾಕಾಶ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಇಸ್ರೋನ ಒಂದು ಮಾಜಿ ವಿಜ್ಞಾನಿ ಆಗ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪದ್ಮಭೂಷಣ ಪುರಸ್ಕೃತರಾಗ್ತಾರೆ ಮತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇವರಿಗೆ ಪದ್ಮಭೂಷಣ ಬರುತ್ತೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕಾಗುತ್ತೆ. ಮತ್ತು ಇತ್ತೀಚೆಗೆ ಕೆಲವೊಂದು ಮಹನೀಯರು ನಿಧನ ಹೊಂದಿರ್ತಾರೆ. ಪಂಕಜ್ ಧೀರ್ ಸಿನಿಮಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ. ಡಾಕ್ಟರ್ ಜನ್ ಗುಡಾಲ್ ಪ್ರಾಣಿಗಳ ಅಧ್ಯಯನಕ್ಕೆ ಸಂಬಂಧಪಡ್ತಾರೆ. ಟಿ ಟಿ ಜಗನ್ನಾಥ್ ಉದ್ಯಮ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಮುಂದಿನ ಪ್ರಶ್ನೆ, ಕ್ಯೂಕಿ ಸಾಸ್ ಬಿ ಕಭಿ ಬಹು ತಿ ಟು ಧಾರಾವಾಹಿಯಲ್ಲಿ ಈ ಕೆಳಗಿನ ಯಾವ ವ್ಯಕ್ತಿ ನಟನೆ ಮಾಡ್ತಾ ಇದ್ದಾರೆ? ಆಯ್ಕೆಗಳು Mukesh Ambani, Bill Gates, Anil Ambani, Jeff Bezos. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಮೈಕ್ರೋಸಾಫ್ಟ್ ಕಂಪನಿಯ ಮುಖ್ಯಸ್ಥ ಯಾರು? ಬಿಲ್ ಗೇಟ್ಸ್ ಅವರು ಈ ಒಂದು ಧಾರಾವಾಹಿಯಲ್ಲಿ ಕ್ಯೂಕಿ ಸಾಸ್ ಬಿ ಕಭಿ ಬಹು ತಿ ಟು ಅನ್ನುವಂತಹ ಒಂದು ಹಿಂದಿ ಭಾಷೆಯ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಇವನ್ ಕೇಂದ್ರದ ಜವಳಿ ಖಾತೆಯ ಮಾಜಿ ಸಚಿವೆ ಸ್ಮೃತಿ ಇರಾನಿ ಅವರು ಕೂಡ ಇದರಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ ಅನ್ನೋದು ಇರಬಹುದು. ಮೇ ಬಿ ಬಿಲ್ ಗೇಟ್ಸ್ ಅವರು ಇದರಲ್ಲಿ ನಟನೆ ಮಾಡ್ತಾ ಇರೋದ್ರಿಂದ ಕೇಳುವಂತ ಸಾಧ್ಯತೆ ಇರುತ್ತೆ. ಸ್ವಲ್ಪ ಗಮನಿಸಬೇಕಾಗುತ್ತೆ ಯಾವ ಧಾರಾವಾಹಿ ಯಾರು ನಟನೆ ಮಾಡ್ತಾ ಇದ್ದಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಹಳೆಯ ಕ್ಲಾಸಸ್ಗಳ ಲಿಂಕ್ ಇರುತ್ತೆ. ಸೊ ಒಂದ್ಸಲ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಕೂಡ ನೋಡಿ. If possible notes ಮಾಡ್ಕೊಳ್ಳಿ. ನೋಟ್ಸ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದ್ರೆ join to learn ಆ್ಯಪ್ನಲ್ಲಿ ಪಿ ಡಿ ಎಫ್ ನೋಟ್ಸ್ ಲಭ್ಯ ಇರುತ್ತೆ. ಸೊ ನೋಟ್ಸನ್ನು ತಾವಲ್ಲಿ ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.